ರಾಜ್ಯದಲ್ಲಿ ಯಾರಿಗಾದ್ರೂ ಕೇಳಿ, ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರುವಂತಹ ಸಮುದಾಯ ಯಾವುದು ಅಂತ ಕೇಳಿ, ಎಲ್ಲರೂ ಸ್ಪಷ್ಟವಾಗಿ ಹೇಳ್ತಾರೆ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ಆದರೆ ಸಿದ್ದರಾಮಯ್ಯನವರು ಅಹಿಂದ ಮತಗಳು ಅಂದ್ರೆ ಅಹಿಂದ ಸಮುದಾಯಗಳು ಹೆಚ್ಚಿಗೆ ಇವೆ, ಅಹಿಂದ ಮತಗಳು ಹೆಚ್ಚಿಗೆ ಇವೆ ಅಂತ ಪ್ರೂವ್ ಮಾಡ್ಲಿಕ್ಕೆ ಈ ಒಂದು ಹೈ ಡ್ರಾಮಾ, ಈ ಒಂದು ಹೈ ಹೈ ಡ್ರಾಮಾ ಮಾಡಿ ಈ ಜಾತಿ ಜನಗಣತಿ ವರದಿಯನ್ನ ಬಿಡುಗಡೆ ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಕಾಂಗ್ರೆಸ್ನ ಹಿರಿಯ ನಾಯಕ ಶಾಮನೂರು ಶಿವಶಂಕರಪ್ಪ ಅವರೇ ಇದಕ್ಕೆ ವಿರೋಧವನ್ನ ಮಾಡ್ತಿದ್ದಾರೆ. ಅವರು ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಏನ್ ಮಾಡ್ತಾರೆ ಅವ್ರು ವರದಿ ಬಿಡುಗಡೆ ಮಾಡ್ಲಿ, ಆದ್ರೆ ಅಂಗೀಕಾರ ಆಗೋಕ್ಕೆ ಬಿಡಬಾರ್ದು. ಒಂದ್ ವೇಳೆ ಈ ವರದಿ ಒಂದ್ ವೇಳೆ ಬಿಡುಗಡೆ ಮಾಡಿ ಇದನ್ನು ಇದು ಮಾಡಿಸಿದ್ರೆ ವೀರಶೈವ ಮಹಾಸಭಾ, ಎಸ್ ಅಖಿಲ ಭಾರತ ವೀರಶೈವ ಮಹಾಸಭಾದ ಒಂದು ಸಂಘಟನೆ ವತಿಯಿಂದಲೇ ಖಾಸಗಿ ಸರ್ವೆಯನ್ನ ಮಾಡಿಸಲಾಗುತ್ತದೆ. ಖಾಸಗಿ ಸರ್ವೆಯಲ್ಲಿ ಎಲ್ಲವೂ ಬಹಿರಂಗವಾಗಿತ್ತು, ಯಾರು ಎಷ್ಟು ಸಂಖ್ಯೆಯಲ್ಲಿ ಇದ್ದಾರೆ ಅಂತ. ಇದರಲ್ಲಿ ವಿಶೇಷವಾಗಿ ಇವರು ವೀರಶೈವರು ಕಡಿಮೆ ಇದ್ದಾರೆ ಅಂತ ಇವರು ಪ್ರೂವ್ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಆದ್ರೆ ವೀರಶೈವರು ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರುವುದೇ ಅವ್ರದ್ದು. ಹಾಗಾಗಿ ಎಲ್ಲಾ ಉಪಜಾತಿಗಳನ್ನ ಸೇರಿದ್ರೆ ವೀರಶೈವ ಲಿಂಗಾಯತರು ಎರಡು ಕೋಟಿಗೂ ಅಧಿಕವಾಗಿದ್ದಾರೆ. ಆದ್ರೆ ಇದರಲ್ಲಿ ಅರವತ್ತರಿಂದ ಎಪ್ಪತ್ತು ಲಕ್ಷದ ಸುಮಾರನ್ನ ತೋರಿಸ್ತಾರೆ. ಹಾಗಾದ್ರೆ ಅರ್ಧದಷ್ಟು ಲಿಂಗಾಯತರು ಎಲ್ಲಿಗೆ ಹೋದ್ರು? ನಿಮ್ಮ ಸರ್ವೆಯಿಂದಲೇ ನಿಮ್ಮ ಸರ್ವೆಯಿಂದ ಹೊರಗುಳಿದವರ ಸಂಖ್ಯೆ ಮೂವತ್ತರಿಂದ ಮೂವತ್ತೈದು ಲಕ್ಷ ಇರುತ್ತೆ. ಹಾಗಾದ್ರೆ ಎಲ್ಲಾ ಲಿಂಗಾಯತರು ಸರ್ವೆಯಿಂದ ಹೊರಗುಳಿದ್ರ? ಈ ಎಲ್ಲಾ ಎಸ್ ಈ ಎಲ್ಲಾ ಸರ್ವೆ ಸುಮ್ನೆ ಇವರು ಟಿ ಆರ್ ಪಿ ಅಂದ್ರೆ ಇವರು ಎಲೆಕ್ಷನ್ ಅಲ್ಲಿ ಯೂಸ್ ಆಗ್ಬೇಕು, ಜನರ ಮೈಂಡ್ ಸೆಟ್ ಚೇಂಜ್ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ತಗೋತಾ ಇದ್ದಾರೆ ಹೊರತು ರಾಜ್ಯಕ್ಕೆ ಇದರಿಂದ ಏನು ಹಿತ ಇಲ್ಲ. ಬೇಕು ಬೇಕು ಅಂತಲೇ ಸಮುದಾಯದ ನಡುವೆ ಛೂ ಬಿಡುವಂತಹ ಕೆಲಸ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಎಂದಿಗೂ ಕೂಡ ರಾಜ್ಯದಲ್ಲಿ ವೀರಶೈವರು ಮತ್ತು ಒಕ್ಕಲಿಗರ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ. ಅದನ್ನ ಇದು ಸಿದ್ದರಾಮಯ್ಯ ಅವರಿಗೆ ಅರಗಿಸ್ಕೊಳ್ಳಕ್ ಆಗ್ತಾ ಇಲ್ಲ. ಈ ರೀತಿಯ ಹೈ ಡ್ರಾಮಾಗಳನ್ನ ಮಾಡ್ತಿದ್ದಾರೆ. ಸ್ನೇಹಿತರೆ, ಈ ಜಾತಿ ಜನಗಣತಿ ವರದಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ರೀತಿಯ ಲೇಟೆಸ್ಟ್ ಅಪ್ಡೇಟ್ಸ್ ಗಳಿಗಾಗಿ ನಮ್ಮ ಕದಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಮಸ್ತೆ.